ಮಾಜಿ ಶಾಸಕರಾದ ಎಸ್ ಬಾಲರಾಜ್ ಅವರು ಈ ಬಾರಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿರುವ ಹಿನ್ನೆಲೆಯಲ್ಲಿ ಅವರು ಗೆಲುವು ಸಾಧಿಸಲಿ ಮತ್ತು ಎನ್ ಮಹೇಶ್ ಅವರ 68ನೇ ಹುಟ್ಟುಹಬ್ಬವನ್ನು ಶುಭ ಕೋರಿದ್ದಾರೆ. ತೇರಂಬಳ್ಳಿ ರವಿ ಕುಮಾರ್ ಅವರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಬಿಜೆಪಿ ರೈತ ಮೋರ್ಚಾ ಕೊಳ್ಳೇಗಾಲ ಗ್ರಾಮಾಂತರ ಅಧ್ಯಕ್ಷರು ನೀವು, ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಬಿಜೆಪಿ ಸಕ್ರಿಯ ಕಾರ್ಯಕರ್ತರು ಮತ್ತು ಈ ಥರ ಸಂಘಟನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದೀರಾ. ಏನು ಅನಿಸ್ತದೆ ಸರ್ ನಿಮಗೆ ಬಿಜೆಪಿಲಿ ಇದ್ರ ಬಗ್ಗೆ?
ಯಾವುದು ಸರ್ ಇದು?
ನಿಮ್ಮ ಈ ಬಾರಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆ ರಿಸಲ್ಟ್.
ಲೋಕಸಭಾ ಮತ್ತೆ ಏನಿಲ್ಲ, ಇಲ್ಲಿ ಗೆಲ್ಲೋ ಅಂತ 100ಕ್ಕೆ 100 ಅವಕಾಶ ಇದೆ. ಏನಿಲ್ಲ ಸರ್, ಏನೇ ಕುತೂಹಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಗೆಲ್ಲೋ ಅಂತ ಒಂದು ಅವಕಾಶ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಒಟ್ಟಾರೆಯಾಗಿ ನಮ್ಮ ಅಭಿಪ್ರಾಯ ಅಂದ್ರೆ ದೇಶದಲ್ಲಿ ಮೋದಿಯವರು ಬರಬೇಕು ಮತ್ತೊಮ್ಮೆ ಮೂರನೇ ಬಾರಿ. ಅದಲ್ಲದೆ ಇನ್ನೊಂದು ಕುತೂಹಲ ಅಂತ ಅಂದ್ರೆ ತಮಿಳುನಾಡು ಮತ್ತೆ ಕೇರಳದಲ್ಲಿ ನಮ್ದು ಕಳೆದ 70 ವರ್ಷದಿಂದ, ಆದ್ರೆ ಈ ಬಾರಿ ಅಲ್ಲಿ 3ರಿಂದ 5 ಸ್ಥಾನ ಗೆಲ್ತೀವಿ. ಖಾತೆ ತೆರೆಯುವಂಥದ್ದು ಇದೆಯಲ್ಲ, ಅದು ನಮಗೆ ಮುಖ್ಯ. ನಗರ ಕರ್ನಾಟಕದಲ್ಲಿ ಎಷ್ಟು ಬರೋದು ಹೆಚ್ಚಾಗಿ ಎಲ್ಲಿ ಇಲ್ವೋ ಅಲ್ಲಿ ನಾವು ಹುಟ್ಟಾಕೋ ಅಂತ ಒಂದು ಇಡೀ ದೇಶದಲ್ಲಿ ಕಳೆದ ಬಾರಿ ಹಿಂದೆ ಎಲ್ಲ 2-3 ಸ್ಥಾನ ಇತ್ತು, ಇವತ್ತು 350 400 ಗಡಿ ದಾಟೋ ಕಡೆ ನಮ್ಮ ಮೋದಿಯವರೊಂದು ಪ್ರಭಾವದಿಂದ ಮುನ್ನುಗ್ತಾ ಇದೆ. ಅದು ನಮ್ಮ ಮುಖ್ಯ ಹೊರತು ಒಂದೆರಡು ಸ್ಥಾನ ಎಲ್ಲೋ ಅಲ್ಪ ಸ್ವಲ್ಪ ವ್ಯತ್ಯಾಸದಲ್ಲಿ ಹೋಗ್ಬೋದು, ಅದ್ ಕಾರಣ ಏನೇನೋ ಬೇರೆ ಬೇರೆ ರೀತಿ ಇರ್ಬೋದು. ನಮ್ಗೆ ಅದೆಲ್ಲ ಮುಖ್ಯ. ನಮಗ್ ಬೇಕಾಗಿರೋದು ಇಡೀ ದೇಶದಲ್ಲಿ ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಕರ್ನಾಟಕದಲ್ಲಿ ನಾವು ಪ್ರತಿ ಸಾರಿನೂ ಕಳೆದ ಬಾರಿ 20ರಿಂದ 25 ಸ್ಥಾನ ಗೆದ್ದಿದ್ವಿ. ಈಗಲೂ ಕಡಿಮೆ ಏನಿಲ್ಲ, 20ರಿಂದ 22, 23 ಸ್ಥಾನ ಗೆದ್ದೇ ಗೆಲ್ತೀವಿ. ಅದು ಕೆಲವು ಕಾರಣದಿಂದಾಗಿ ಈ ಗ್ಯಾರಂಟಿ ಅದು ಇದು ಅನ್ನೋ ಒಂದು ಪ್ರಭಾವದಿಂದ ಒಂದೆರಡು ಸ್ಥಾನ ಕಮ್ಮಿ ಆಗ್ಬೋದೇ ಹೊರತು ಇನ್ನು ಬೇರೆ ತರ ಏನು ಮಾತಾಡಂಗಿಲ್ಲ ಸರ್.
ಧನ್ಯವಾದಗಳು ಧನ್ಯವಾದಗಳು sir.
100ಕ್ಕೆ 100.
Thank you.
Thank you sir.